ಯುಗಾದಿ ಹಬ್ಬದ ಸೆಲೆಬ್ರೇಷನ್ ಬಗ್ಗೆ ಗಂಡ ಹೆಂಡತಿಯರು Anamika ರಮೇಶ್ ಮಾತನಾಡಿಕೊಳ್ತಾ ಇರ್ತಾರೆ. ಮಕ್ಕಳು ಹರೀಶ್ ಭವ್ಯರು ಅವರ ಹತ್ರಕ್ಕೆ ಬರ್ತಾರೆ. ನಗುತ್ತಾ ಅವರನ್ನ ನೋಡ್ತಾರೆ. ಅಮ್ಮ, ಯುಗಾದಿ ಹಬ್ಬ ನಾಳೆನೇ ಅಲ್ವಾ? ಹೌದು ಭವ್ಯ, ನಾಳೆನೇ. ಯಾಕೆ ತಾಯಿ ಹಾಗೆ ಪ್ರತ್ಯೇಕವಾಗಿ ಕೇಳ್ತಾ ಇದೀಯಾ? ನಾವು ಅಜ್ಜಿಯವರ ಮನೆಗೆ ಹೋಗ್ಬೇಕಲ್ವಾ, ಅದಕ್ಕೆ ಕೇಳ್ತಾ ಇದ್ದಾಳಮ್ಮ ತಂಗಿ ಎಂದು ಹೇಳುತ್ತಲೇ Anamika ರಮೇಶ್ ಇಬ್ಬರು ಒಬ್ಬರ ಮುಖವನ್ನೊಬ್ಬರು ನೋಡ್ಕೋತಾರೆ. ಹೇಳು ಡ್ಯಾಡಿ, ನಾವು ಅಜ್ಜಿಯವರ ಮನೆಗೆ ಯಾವಾಗ ಹೋಗೋಣ? ಅಜ್ಜಿಯವರು ಈ ಸಲ ನಮ್ಮನ್ನ ಹಬ್ಬಕ್ಕೆ ಬಾ ಅಂತ ಕರೀಲಿಲ್ಲ ಮಗನೇ, ಅದಕ್ಕೆ ನಾವು ಹೋಗ್ತಾ ಇಲ್ಲ. ನಾವು ನಮ್ಮನೆ ಹತ್ರನೇ ಯುಗಾದಿ ಹಬ್ಬ ಮಾಡ್ಕೊಳ್ಳೋಣ. ನಮ್ಮನೆ ಹತ್ರ ಬೇಡ ಡ್ಯಾಡಿ, ಅಜ್ಜಿಯವ್ರ ಮನೆಗೆ ಹೋಗೋಣ. ತಾತನ್ ಜೊತೆಗೆ ಸೇರಿ ನಾವು ಯುಗಾದಿ ಹಬ್ಬ ಮಾಡ್ಕೊಳ್ಳೋಣ. ಹೌದು ಡ್ಯಾಡಿ, ತಾತ ಅಜ್ಜಿ ಇದ್ರೆ ಭಲೆ ಸಂಭ್ರಮವಾಗಿರುತ್ತೆ, ಹಬ್ಬ ಮಾಡ್ಕೊಂಡ ಹಾಗೆ ಕೂಡ ಅನ್ಸುತ್ತೆ ಡ್ಯಾಡಿ. ಆ ಫೀಲಿಂಗು ಬಹಳ ಹೊಸದಾಗಿರುತ್ತೆ. ಆದ್ರೆ ಮಗನೇ, ಈ ಹಬ್ಬಕ್ಕೆ ತಾತಯ್ಯ ಅವರು ನಮ್ಮನ್ನ ಅಲ್ಲಿಗೆ ಬಾ ಅಂತ ಕರೀಲಿಲ್ಲ. ಅದೇ ವಿಷಯನ ನಾನು ಡ್ಯಾಡಿ ಜೊತೆ ಮಾತಾಡ್ತಾ ಇದ್ದೀನಿ. ಅವ್ರು ಕರೀದೇ ಇದ್ರೆ ಹೋಗಿ ನೀವೇ ಕರೀರಿ ಮಮ್ಮಿ, ಆಗ ತಾತಯ್ಯ ಅವರು ನಮ್ಮನೆಗ್ ಬರ್ತಾರೆ. ನಮ್ಮನೇಲಿ ಎಲ್ರೂ ಸೇರಿ ಯುಗಾದಿ ಹಬ್ಬ ಮಾಡ್ಕೊಳ್ಳೋಣ. ಹೌದು ಮಮ್ಮಿ, ಅಣ್ಣಯ್ಯ ಹೇಳಿದಡಿಯ ಚೆನ್ನಾಗಿದೆ. ಬನ್ನಿ ಅಜ್ಜಿ ತಾತ ಅವರ ಮನೆಗೆ ಹೋಗೋಣ. ಈ ಯುಗಾದಿ ಹಬ್ಬಕ್ಕೆ ನಮ್ಮನೆಗೆ ಬಾ ಅಂತ ಕರೆಯೋಣ. ನಿಜವಾಗಿ ತಾತ ಅಜ್ಜಿ ನಮ್ಮನೆಗೆ ಬಂದೇ ಬರ್ತಾರೆ. ಸರಿ ಮಕ್ಕಳೇ, ಹೋಗೋಣ ಬನ್ನಿ. ನಾನು ಮೊದಲೇ ಹೇಳ್ತಾ ಇದ್ದೀನಿ ಕೇಳಿ. ಅಜ್ಜಿಯವರು ನಮ್ಮನೆಗೆ ಬಂದ್ರೆ ಅವರ ಜೊತೆ ಸೇರಿ ಹಬ್ಬ ಮಾಡ್ಕೊಳ್ಳೋಣ, ಇಲ್ಲ ಅಂದ್ರೆ ನಾವೇ ಮಾಡ್ಕೊಳ್ಳೋಣ. ಏನಂತೀರಾ? ನೀನ್ ಹೇಳಿದಕ್ಕೆ ನಾನು ಒಪ್ಕೋತಾ ಇದ್ದೀನಿ ಡ್ಯಾಡಿ. ಭವ್ಯ, ಮತ್ತೆ ನೀನೇನಂತೀಯ? ಅಣ್ಣಯ್ಯನ ಮಾತೆ ನನ್ ಮಾತು. ಅಣ್ಣಯ್ಯ ಸರಿ ಅಂದ್ರೆ ನಾನು ಕೂಡ ಸರಿ ಅಂದ ಹಾಗೇನೆ ಮಮ್ಮಿ ಎಂದು ಮಾತನಾಡಿಕೊಂಡು ಎಲ್ಲರೂ ಹೊರಗೆ ಬರುತ್ತಾರೆ. ಆಗಲೇ ಅವರ ಮನೆಯ ಮುಂದೆ ನಿಂತುಕೊಂಡ ಪ್ರಸಾದ್ ಕಾಣಿಸುತ್ತಾನೆ. ಮಕ್ಕಳು ಸಂತೋಷ ಪಡುತ್ತಾ, ತಾತಯ್ಯ ಬಂದ್ಯ ತಾತಯ್ಯ, ಮತ್ತೆ ಅಜ್ಜಿಯಲ್ಲಿ? ಅಜ್ಜಿ ಬರ್ಲಿಲ್ಲ ತಾಯಿ, ನಾನೊಬ್ಬನೇ ಬಂದೆ. ನಿಮ್ಮನ್ನ ನೋಡದೆ ನಾನು ಇರಲಾರೆ ಅಲ್ವಾ ತಾಯಿ, ಅದಕ್ಕೆ ನಿಮ್ಮನ್ನ ನೋಡಿ ಹೋಗೋಣ ಅಂತ ತಗೊಳ್ಳಿ ಹೀಗೆ ಬಂದೆ. ಒಳಗ್ ಬನ್ನಿ ಅಪ್ಪ. ಹೌದು ಮಾವಯ್ಯ, ಒಳಗಡೆ ಬನ್ನಿ. ಈ ಯುಗಾದಿ ಹಬ್ಬಕ್ಕೆ ನಿಮ್ಮಿಬ್ಬರನ್ನು ಇಲ್ಲಿಗೆ ಬನ್ನಿ ಅಂತ ಕರೆಯೋಕೆ ನಾವೀಗ ಹೊರಡ್ತಾ ಇದ್ದೀವಿ ಮಾವಯ್ಯ. ಸರಿ ಸೊಸೆ, ಮಕ್ಕಳನ್ನ ಕರ್ಕೊಂಡು ನೀವು ಆಮೇಲೆ ಬನ್ನಿ, ಇಲ್ಲ ಅಂದ್ರೆ ನಾನೇ ನಿಮ್ಮನ್ನು ಹಿಂದೆ ಇಟ್ಕೊಂಡು ಬಂದೆ ಅಂತ ಜಗಳ ಮಾಡ್ಕೋತಾಳೆ ನಿಮ್ಮತ್ತೆ. ಹಾಗೆ ಮಾವಯ್ಯ, ನೀವು ಜಾಗೃತಿಯಾಗಿ ಹೋಗಿ ಬನ್ನಿ ಎಂದು ಹೇಳುತ್ತಲೇ ಪ್ರಸಾದ್ ಅಲ್ಲಿಂದ ಹೊರಟು ತಾನು ಶಾರದಾ ಇರುವ ಮನೆಗೆ ಬರುತ್ತಾನೆ. ಒಂದು ಗಂಟೆ ಕಳೆಯುತ್ತದೆ. ಮನೆಯಲ್ಲಿರುವ ಪ್ರಸಾದ್ ಪದೇ ಪದೇ ಬಾಗಿಲ ಕಡೆಗೆ ನೋಡ್ತಾ ಇರ್ತಾನೆ. ಶಾರದಾ ಅವನ ಹತ್ರಕ್ಕೆ ಬಂದು, ಏನು ಅಂದ್ರೆ ಪದೇ ಪದೇ ಬಾಗಿಲ ಕಡೆ ನೋಡ್ತಾ ಇದ್ದೀರಾ, ಅಲ್ಲಿ ಏನಿದೆ? ಏನಿಲ್ಲ ಶಾರದಾ, ನಿನಗಾಗಿ ನೋಡ್ತಾ ಇದ್ದೆ, ನೀನು ಹೊರಗೆ ಹೋಗಿದ್ದೀಯೇನೋ ಅಂತ ಅಂದ್ಕೊಂಡೆ ಶಾರದಾ. ಓಹೋ, ನೀನು ಮನೆಯೊಳಗೆ ಇದ್ದೀಯ ಹಾಗಂದ್ರೆ? ಏನೋ ಈ ಸಲ ಹೊಸ ಹೊಸದಾಗಿ ಮಾತಾಡ್ತಾ ಇದ್ದೀರಾ, ನಿಜಕ್ಕೆ ಏನಾಗಿದೆ ರೀ ನಿಮ್ಗೆ? ಇದು ತುಂಬಾ ಚೆನ್ನಾಗಿದೆ ಶಾರದಾ, ಮಾತಾಡ್ತಾ ಇದ್ರೆ ಮಾತಾಡಲ್ಲ ಅಂತೀಯ, ಮಾತಾಡಿದ್ರೆ ಹೊಸದಾಗಿ ಮಾತಾಡ್ತಾ ಇದೀಯ ಅಂತ್ಯಾ? ಹೀಗಾದ್ರೆ ಹೇಗೆ ಹೇಳು? ಆ ವಿಷಯ ಮೊದ್ಲು ಪಕ್ಕದಲ್ಲಿಡಿ. ಸಾಮಾನಿಗಾಗಿ ಹೇಗೋ ಬಜಾರ್ಗೆ ಹೋಗ್ತಿರಲ್ಲ, ಸಾಮಾನ್ ತಗೊಂಡ ಮೇಲೆ ಮಗ ಸೊಸೆ ಹತ್ರ ಹೋಗಿ ಬರ್ತೀರಾ? ಯುಗಾದಿ ಹಬ್ಬಕ್ಕೆ ಮಗ ಸೊಸೆ ಮೊಮ್ಮಗ ಮೊಮ್ಮಗಳು ಇರ್ಬೇಕು ಅಂತ ತಮ್ಮ ತಾಯಿ ಹೃದಯ ಒದ್ದಾಡ್ತಾ ಇದೆ ಅಲ್ವಾ ಶಾರದಾ? ಒದ್ದಾಡದೆ ಹೇಗಿರುತ್ತೆ ಹೇಳಿ? ಎಷ್ಟಾದ್ರೂ ಬೇರೆ ಸಂಸಾರ ಇಟ್ರು ಸರಿ, ಎಷ್ಟು ದೂರ ಹೋದ್ರು ಸರಿ, ರಮೇಶ ನನ್ ಮಗ ಆಗದೆ ಇರ್ತಾನ, Anamika ನನ್ ಸೊಸೆ ಆಗದೆ ಇರ್ತಾಳ, ಹರೀಶ್ ಮೊಮ್ಮಗ ಭವ್ಯ ಮೊಮ್ಮಗಳು ಆಗದೆ ಇರ್ತಾರ? ನೀವೇ ಹೇಳಿ. ಹಾಗಾದ್ರೆ ನೀನೇ ಹೋಗಿ ಕರಿ ಶಾರದಾ, ನಾನು ಅವ್ರ ಹತ್ರಕ್ಕೆ ಹೋಗಲ್ಲ. ಅವರನ್ನ ಯುಗಾದಿ ಹಬ್ಬಕ್ಕೆ ಬಾ ಅಂತ ನಾನು ಕರೆಯಲ್ಲ. ನೀವೇನಾ ಹೀಗೆ ಮಾತಾಡ್ತಾ ಇರೋದು? ಯಾವ ಹಬ್ಬ ಬಂದ್ರು ಮಗ ಸೊಸೆನ ಕರೆದು ಮಕ್ಕಳ ಜೊತೆ ಸಂತೋಷವಾಗಿ ಮಾಡ್ಕೊಳ್ಳೋಣ ಅಂತ ಹೇಳ್ತೀರಲ್ಲ, ಈ ಹಬ್ಬಕ್ಕೆ ಯಾಕೆ ಹೀಗೆ ಹೊಸ ಹೊಸದಾಗಿ ಮಾತಾಡ್ತಿದ್ದೀರಾ? ಯಾಕಂದ್ರೆ ಈ ಹಬ್ಬಕ್ಕೆ ಅವ್ರ ಮೇಲೆ ನನಗೆ ಮಮತೆ ಅನುರಾಗ ಹುಟ್ಟಿಲ್ಲ ಶಾರದಾ, ಅದಕ್ಕೆ ನಾನ್ ಹೋಗಿ ಕರೆಯಲ್ಲ. ಬೇಕು ಅಂದ್ರೆ ನೀನೇ ಹೋಗ್ ಕರಿ. ಪ್ರತಿ ಹಬ್ಬಕ್ಕೆ ನೀವೇ ಕರಿತೀರಲ್ಲ ಅಂತ ನಿಮ್ಮನ್ನ ಕರೀರಿ ಅಂತ ಹೇಳ್ತಾ ಇದ್ದೀನಿ. ನಾನೇ ಹೋಗಿ ಕರಿತೀನಿ ಬಿಡಿ. ಆದ್ರೂ ನಾವು ಕರೆದ್ರೆ ಮಾತ್ರ ಅವರು ಬರ್ತಾರ ಏನೋ? ಅವರಿಗೆ ಅವರಾಗಿ ನಮ್ಮನೆಗೆ ಬಂದು ಎಲ್ಲರೂ ಸೇರಿ ಹಬ್ಬ ಮಾಡ್ಕೊಳ್ಳೋಣ ಅಂದ್ರೆ ಬೇಡ ಅಂತೀವ? ಅದು ಕೂಡ ನಿಜಾನೇ ರೀ. ಈಗ ನನ್ನನ್ ಬೇಡ ಅಂತೀರಾ, ಹೋಗಿ ಹಬ್ಬಕ್ ಬಾ ಅಂತ ಕರೀಲಿ ಅಂತಾರ? ಹೊಸ ವರ್ಷ ಯುಗಾದಿ ಹಬ್ಬಕ್ಕೆ ನಿನ್ನನ್ನು ಕಷ್ಟಪಡೋದು ನನಗಿಷ್ಟವಿಲ್ಲ ಶಾರದಾ, ಅದಕ್ಕೆ ಹೋಗಿ ಕರಿ. ಅವ್ರು ಬರ್ತೀನಿ ಅಂದ್ರೆ ಇಲ್ಲಿ ಯುಗಾದಿ ಹಬ್ಬ ಮಾಡ್ಕೊಳ್ಳೋಣ, ಇಲ್ಲ ನಮ್ಮನೆ ಅಲ್ಲಿಗ್ ಬಾ ಅಂದ್ರೆ ಅಲ್ಲೇ ಹೋಗಿ ಯುಗಾದಿ ಹಬ್ಬ ಮಾಡ್ಕೊಳ್ಳೋಣ. ಎಲ್ಲಾದ್ರೂ ಸರಿ, ಎಲ್ಲರೂ ಸೇರಿ ಒಂದಾಗಿ ಯುಗಾದಿ ಹಬ್ಬ ಮಾಡ್ಕೊಳ್ಳೋಣ ಅಷ್ಟೇ ಅಲ್ವಾ? ಅಷ್ಟೇ ಶಾರದಾ. ಆದ್ರೂ ನಿನಗೆ ಮನೆ ಹತ್ರ ಬೇಕಾದಷ್ಟು ಕೆಲ್ಸ ಇದೆ, ನಾನು ಹೋಗಿ ಮಗ ಸೊಸೆ ಹತ್ರ ಮಾತಾಡಿ ಹಬ್ಬಕ್ ಬನ್ನಿ ಅಂತ ಹೇಳಿ ಬರ್ತೀನಿ ಎಂದು ಹೇಳುತ್ತಾ ಇರುವಾಗಲೇ ಹರೀಶ್ ಭವ್ಯ ಮನೆಯೊಳಗೆ ಬರುತ್ತಾರೆ. ಅಜ್ಜಿ, ತಾತಯ್ಯ, ಅಜ್ಜಿ ಎನ್ನುತ್ತಾ ಮಕ್ಕಳು ಕರೆಯುತ್ತಲೇ ಶಾರದಾ ಪ್ರಸಾದರು ಎಷ್ಟೋ ಸಂತೋಷ ಪಡುತ್ತಾರೆ. ಸ್ವಲ್ಪ ಹೊತ್ತು ಮಾತನಾಡಿಕೊಂಡ ನಂತರ, ಅತ್ತೆ ಮಾವಯ್ಯ, ಯುಗಾದಿ ಹಬ್ಬಕ್ಕೆ ಆ ಮನೆ ಹತ್ರ ಮಾಡ್ಕೊಳ್ಳೋಣ, ಎಲ್ರೂ ಸೇರಿ ಇದ್ದದ್ರಲ್ಲಿ ಹಬ್ಬನ ಚೆನ್ನಾಗಿ ಮಾಡ್ಕೊಳ್ಳೋಣ, ನೀವಿಬ್ರು ಕೂಡ ಅಲ್ಲಿಗೆ ಬನ್ನಿ ಅತ್ತೆ ಎಂದು ಕರೆಯುತ್ತಲೇ ಎಲ್ಲರೂ ಸೇರಿ ಅವರ ಮನೆಗೆ ಬೀಗ ಹಾಕಿ ರಮೇಶ್ ಅವರ ಮನೆಗೆ ಬರುತ್ತಾರೆ. ಹಾಗೆ ಆ ದಿನ ಕಳೆದು ಹೋಗುತ್ತದೆ. ಇನ್ನು ಯುಗಾದಿ ದಿನ ಬಂದೇ ಬರುತ್ತೆ. ಯುಗಾದಿಯಾಗಿದ್ದರಿಂದ ಅತ್ತೆ ಸೊಸೆಯರು ಶಾರದಾ ಅನಾಮಿಕರು ಬೆಳಗಿನ ಜಾವೆಯೇ ನಿದ್ರೆಯಿಂದಿದ್ದು ಹೊರಗೆ ಬರುತ್ತಾರೆ. ಮನೆಯ ಹೊರಗೆ ಎರಡು ಮಂಚಗಳು ಹಾಕೊಂಡು ತಂದೆ ಮಗ ಹಾಯಾಗಿ ಮಲಗಿರ್ತಾರೆ. ನೋಡೆ ಸೊಸೆ, ಹಬ್ಬದ ದಿನ ಕೂಡ ಬೇಗ ಎದ್ದು ಮಾವಿನ ಸೊಪ್ಪು ತಗೊಂಡ್ಬಂದು ತೋರಣ ಕಟ್ಟಬೇಕು ಅನ್ನುವ ಆಲೋಚನೆ ಇಲ್ದೆ ತಂದೆ ಮಗ ಹೇಗೆ ಪ್ರಶಾಂತವಾಗಿ ಮಲಗಿದಾರೋ ನೋಡು. ಮಲ್ಕೊಳಕ್ ಬಿಡಿ ಅತ್ತೆ, ಬಹಳ ದಿನದ ನಂತರ ಇಬ್ರಿಗೂ ರಜೆ ಸಿಕ್ಕಿದೆ ಅಲ್ವಾ, ಅದಕ್ಕೆ ಹಾಗೆ ಪ್ರಶಾಂತವಾಗಿ ಮಲಗಿದ್ದಾರೆ. ಅಂದ್ರೆ ಏನೋ ತಂದೆ ಮಗ ಮಾತ್ರ ಕಷ್ಟಪಡ್ತಾ ಇದ್ದಾರೆ, ನಾವಿಬ್ರು ಮನೇಲಿ ಕೂತ್ಕೊಂಡು ಚೌಕಾಬಾರ ಆಡ್ತಾ ಇದೀವಿ ಅಂತನಾ?
ಅಯ್ಯೋ, ನನ್ನ ಉದ್ದೇಶ ಅದಲ್ಲ ಅತ್ತೆ. ನಾವು ಮಾಡ್ತಾ ಇರುವ ಕೆಲ್ಸಕ್ಕಿಂತ ಅವರು ಮಾವಯ್ಯ ಮಾಡ್ತಾ ಇರುವ ಕೂಲಿ ಕೆಲ್ಸನೇ ಹೆಚ್ಚಲ್ವಾ, ಅದಕ್ಕೆ ಹಾಗಂದೆ. ಅದು ಅಲ್ದೆ ರೆಸ್ಟ್ ಇಲ್ಲದೆ ಪ್ರತಿದಿನವೂ ಹೋಗ್ತಾನೆ ಇದ್ದಾರಲ್ಲ. ಈ ದಿನ ಯುಗಾದಿ ಹಬ್ಬ ಅಲ್ವಾ, ವಿಶ್ರಾಂತಿ ಸಿಕ್ಕಿದೆ ಅಂತ ಪ್ರಶಾಂತವಾಗಿ ಮಲಗಿದ್ದಾರೆ. ಮಲ್ಕೊಂಡಿದ್ದು ಸಾಕು, ಹೋಗಿ ಇಬ್ಬರನ್ನು ಎಬ್ಸು. ನಾನು ತಟ್ಟೆ ತಗೊಂಡು ಸಗಣಿಗಾಗಿ ಹೋಗ್ತೀನಿ. ತಂದೆ ಮಗ ಎದ್ದ ಮೇಲೆ ಬಾಗಿಲೆಲ್ಲ ತೊಳೆದು ಕಸ ಎಲ್ಲ ಎತ್ತಿಡು. ಹಾಗೆ ಅತ್ತೆ, ಹಿತ್ತಲಿಗೆ ಹೋಗಿ ತಟ್ಟೆ ತಗೊಂಬಾ. ಈಗ್ಲೇ ತಗೊಂಬರ್ತೀನಿ ಅತ್ತೆ ಎಂದು ಹೇಳಿ Anamika ಅಲ್ಲಿಂದ ಹೊರಟು ಹೋಗುತ್ತಾಳೆ. ಶಾರದಾ ಮಲಗಿಕೊಂಡ ಗಂಡ ಪ್ರಸಾದನ ಹತ್ತಿರ ಬರುತ್ತಾಳೆ. ಏನಯ್ಯ, ಬೆಳಗಾಯ್ತು ಹೇಳು, ಈ ದಿನ ಯುಗಾದಿ ಅಲ್ವಾ? ಯುಗಾದಿ ಶುಭಾಶಯಗಳು ಶಾರದಾ ನಿಂಗೆ. ನಿಮಗ್ ಕೂಡ. ಇನ್ನು ಹೇಳಿ, ಬೆಳಗಾಯ್ತು. ಹಬ್ಬದ ದಿನ ಕೂಡ ಮಲ್ಕೊಂಡಿರೋದು ಮನೆಯಲ್ಲಿ ಅಷ್ಟು ಒಳ್ಳೇದಲ್ಲ. ಅಬ್ಬಾ, ಇನ್ನೂ ಅಷ್ಟು ಚೆನ್ನಾಗಿ ಬೆಳಗಾಗಿಲ್ಲ ಅಂತ ನಂಗೆ ಗೊತ್ತು ಬಿಡು. ಅದಕ್ಕೆ ಇನ್ನು ಸ್ವಲ್ಪ ಹೊತ್ತು ಮಲ್ಕೋತೀನಿ. ನೀನ್ ಹೋಗಿ ನೀನು ಮಾಡ್ಬೇಕಂತ ಕೆಲ್ಸ ಮಾಡು ಎಂದು ಹೇಳುತ್ತಾ ಇರುವಾಗ Anamika ಒಂದು ಸಗಣಿ ತಟ್ಟೆ ತಗೊಂಡು ಶಾರದಾಳ ಹತ್ತಿರ ಬರ್ತಾಳೆ. ಅತ್ತೆ ತಗೊಳ್ಳಿ, ನೀವು ಕೇಳಿದ ಸಗಣಿ ತಟ್ಟೆ. ನೀವು ಹೋಗಿ ಸಗಣಿ ತಗೊಂಬನ್ನಿ, ನಾನು ಮನೆ ಹತ್ರ ಮಾಡ್ಬೇಕಾದ ಕೆಲ್ಸವೆಲ್ಲ ಮಾಡ್ತೀನಿ. ಮೊದಲು ಆ ತಂದೆ ಮಗನ ನಿದ್ರೆಯಿಂದ ಎಬ್ಸು, ಮಾವಿನ ಸೊಪ್ಪಿಗಾಗಿ ಕಳ್ಸು. ನಾನು ಸಗಣಿಗಾಗಿ ಹೋಗಿ ಬರೋದ್ರೊಳಗೆ ಮಾವಿನ ತೋರಣ ಸಿದ್ಧವಾಗಿರ್ಬೇಕು. ಹಾಗೆ ಅತ್ತೆ ಎಂದು ಉತ್ತರ ಹೇಳುತ್ತಲೇ ಶಾರದಾ ಸಗಣಿ ತಟ್ಟೆ ತಗೊಂಡು ಮನೆಯಿಂದ ಹೊರಟು ಹೋಗುತ್ತಾಳೆ. ಹಾಗೆ ಸಮಯ ಕಳೆಯುತ್ತಾ ಇರುತ್ತದೆ. ಮಾವಿನ ತೋರಣದಿಂದ, ಚೆಂಡು ಹೂವಿನ ಮಾಲೆಯಿಂದ, ಹಾರದಿಂದ ಆ ಮನೆಯ ಬಾಗಿಲು ಕಳಕಳೆಯಾಗಿರುತ್ತದೆ. ಮನೆಯಲ್ಲಿರುವ ಎಲ್ಲರೂ ಹೊಸ ಬಟ್ಟೆ ಹಾಕುತ್ತಾರೆ. ಏನಯ್ಯ, ಬಜಾರಿಂದ ನಾನ್ ಹೇಳಿದ್ದೆಲ್ಲ ಸಾಮಾನ್ ತಗೊಂಬಂದ್ಯಾ? ತಗೊಂಬಂದಿದ್ದೀನಿ ಶಾರದಾ, ನೀನೇನು ಗಾಬರಿ ಆಗ್ಬೇಡ ಎಂದು ಹೇಳುತ್ತಲೇ ಶಾರದಾ ಹೊಸ ಮಡಿಕೆಯಲ್ಲಿ ಮಾವಿನಕಾಯನ್ನು, ಬೇವಿನ ಹೂಗಳನ್ನು, ಬೆಲ್ಲವನ್ನು, ಹುಣಸೆ ಹಣ್ಣನ್ನು ಎಲ್ಲವನ್ನು ತೆಗೆದುಕೊಂಡು ಬಂದು ಮನೆಯಲ್ಲಿ ಎಲ್ಲ ಒಂದು ಕಡೆ ಕೂತ್ಕೋತಾರೆ. ಎಲ್ಲವನ್ನು ಸೇರಿಸಿ ಶಾರದಾ ಯುಗಾದಿ ಪಚ್ಚಡಿ ತಯಾರು ಮಾಡುತ್ತಾಳೆ. ಅಜ್ಜಿ, ಯುಗಾದಿ ಪಚ್ಚಡಿ ಮೊದಲು ನಂಗೆ ಕೊಡ್ಬೇಕು. ಇಲ್ಲ ಅಜ್ಜಮ್ಮ, ಮೊದಲು ನಂಗೆ ಕೊಡ್ಬೇಕು, ಇಲ್ಲ ಅಂದ್ರೆ ನಾನು ಅಳ್ತೀನಿ. ಹೊಸ ವರ್ಷದ ದಿನ ಅಳಬಾರ್ದು ಕಣ ಮಕ್ಕಳೇ. ನಾನು ನಾನು ಅಂತ ಇಬ್ರು ಜಗಳವಾಡೋದೇನ ಕೇಳಿ. ಎಲ್ರಿಗೂ ಒಂದೇ ಸಲ ಪಚ್ಚಡಿ ಹಾಕ್ತೀನಿ, ಎಲ್ಲ ಒಂದೇ ಸಲ ಕುಡಿಯೋಣ, ಏನಂತೀರಾ? ಈ ಐಡಿಯಾ ಚೆನ್ನಾಗಿದೆ ಅಜ್ಜಿ, ಹಾಗೆ ಮಾಡೋಣ. ಹೌದು ಅಜ್ಜಿ, ನೀನ್ ಹೇಳಿದ ಐಡಿಯಾ ಚೆನ್ನಾಗಿದೆ, ಹಾಗೆ ಮಾಡು ಎಂದು ಹೇಳುತ್ತಲೇ Anamika ಗ್ಲಾಸುಗಳನ್ನು ತಂದು ಶಾರದಾಳ ಹತ್ತಿರ ಇಡ್ತಾಳೆ. ಶಾರದಾ ಎಲ್ಲರಿಗೂ ಪಚ್ಚಡಿ ಸುರಿಯುತ್ತಾಳೆ. ಎಲ್ಲರೂ ಗ್ಲಾಸ್ ಇಟ್ಕೊಂಡು ರೆಡಿಯಾಗಿರ್ತಾರೆ. ಭವ್ಯ ಕೌಂಟ್ ಮಾಡುತ್ತಲೇ ಎಲ್ಲರೂ ಯುಗಾದಿ ಪಚ್ಚಡಿ ತಗೋತಾರೆ. ಅಜ್ಜಿ, ಯುಗಾದಿ ಪಚ್ಚಡಿ ತುಂಬಾ ಚೆನ್ನಾಗಿದೆ. ಹೌದು ಅಜ್ಜಮ್ಮ, ತುಂಬಾ ಚೆನ್ನಾಗಿದೆ. ಸರಿ ಮಕ್ಕಳೇ, ಈಗ ನಾವು ಗುಡಿಗೆ ಹೋಗೋಣ ಬನ್ನಿ. ಗುಡಿ ಹತ್ರಕ್ಕೆ ಏನಕ್ಕೆ ಅಜ್ಜಮ್ಮ? ಈ ಗುಡಿಯಲ್ಲಿ ಪಂಚಾಂಗ ಪಠಣ ಇರುತ್ತೆ ಮೊಮ್ಮಗನೇ, ಅದು ತಿಳ್ಕೊಳ್ಳೋದು ನಮಗೂ ನಮ್ಮ ಕುಟುಂಬಕ್ಕೂ ತುಂಬಾ ಒಳ್ಳೇದು. ಬನ್ನಿ ಬನ್ನಿ ಎಂದು ಹೇಳುತ್ತಲೇ ಎಲ್ಲರೂ ಸೇರಿ ಗುಡಿಗೆ ಬರುತ್ತಾರೆ. ಅಲ್ಲಿ ಪಂಚಾಂಗ ಪಠಣ ನಡೆಯುತ್ತಾ ಇರುತ್ತದೆ. ಗುಡಿಯಲ್ಲಿ ಒಂದು ಕಡೆ ಎಲ್ಲರೂ ಕುತ್ಕೋತಾರೆ.
ಅಯ್ಯ ಶಿವಯ್ಯ, ಎಲ್ಲ ರುಚಿಗಳು ಸೇರಿದ ಯುಗಾದಿ ಪಚ್ಚಡಿ ಹಾಗೆ ನಾವು ಕಲೆತು ಬೆರೆತು ಇರುವ ಹಾಗೆ ಆಶೀರ್ವದಿಸು ತಂದೆ ಎಂದು ಶಾರದಾ ಬೇಡಿಕೊಳ್ಳುತ್ತಾಳೆ. ಹಾಗೆ ಸ್ವಲ್ಪ ಸಮಯವಾದ ನಂತರ ಪಠಣವಾದ ಮೇಲೆ ತಿರುಗಿ ಅವರವರ ಮನೆಗೆ ಹೊರಟು ಹೋಗದೆ ಕಲೆತು ಬೆರೆತು ಇರುತ್ತಾರೆ. ಈ ವಿಧದಿಂದ Anamika ಶಾರದಾ ಇಬ್ಬರು ಸೇರಿ ಯುಗಾದಿ ಹಬ್ಬವನ್ನು ತಮ್ಮ ಕುಟುಂಬದ ಜೊತೆ ಸಂತೋಷದಿಂದ ನಡೆದುಕೊಳ್ಳುತ್ತಾರೆ. Anamika TV ಪ್ರೇಕ್ಷಕರೆಲ್ಲರಿಗೂ ಕ್ರೋಧಿ ನಾಮ ಸಂವತ್ಸರದ ಶುಭಾಶಯಗಳು. ಮಾಡರ್ನ್ ಡ್ರೆಸ್ನಲ್ಲಿ ಸ್ಟೈಲ್ ಆಗಿರುವ ಅನುಪಮ ಒಂದು ಗುಲಾಬಿ ಹೂ ಹಿಡಿದುಕೊಂಡು ಸರಾಸರಿ ರಮೇಶ್ ಅವರ ಮನೆಗೆ ಬರುತ್ತಾಳೆ. ಹಲೋ, ಮನೇಲಿ ಯಾರು ಇಲ್ವಾ ಎಂದು ಗಟ್ಟಿಯಾಗಿ ಅನ್ನುತ್ತಲೇ ಕಿಚನ್ ಒಳಗಿಂದ ಮನೆ ಕೆಲಸದವಳು ಪಂಕಜ ಅನುಪಮಳ ಹತ್ತಿರ ಬರುತ್ತಾಳೆ. ಯಾರಮ್ಮ ನೀವು ಸರಾಸರಿ ಒಳಗೆ ಬಂದ್ಬಿಟ್ಟಿದ್ದೀರಾ, ನಿಮಗೆ ಯಾರು ಬೇಕು ಎಂದು ವಿವರ ಕೇಳುತ್ತಾಳೆ ಪಂಕಜ. ಪಂಕಜಳ ಅವತಾರ ನೋಡುತ್ತಲೇ ಕೆಲಸದವಳು ಎಂದು ಅನುಪಮಳಿಗೆ ಅರ್ಥವಾಗುತ್ತೆ. ಬೀಸಿ ಎಳೆದು ಒಂದು ಗಟ್ಟಿಯಾಗಿ ಪಂಕಜಳ ಕೆನ್ನೆ ಮೇಲೆ ಹೊಡೆಯುತ್ತಾಳೆ. ಆ ಸೌಂಡ್ಗೆ ಮನೆಯೊಳಗಿಂದ ಪ್ರಸಾದ್ ಶಾರದಾ ಹಾಲ್ಗೆ ಬರ್ತಾರೆ. ತನಗೆ ಬೇಕಾದ ರಮೇಶ್ ಮಾತ್ರ ಬರಲಿಲ್ಲ. ಯಾರಮ್ಮ ನೀನು? ಕೇಳದೆ ನಮ್ಮನೆಯೊಳಗೆ ಬಂದು ನಮ್ಮ ಕೆಲಸದವಳನ್ನೇ ಅಷ್ಟು ಗಟ್ಟಿಯಾಗಿ ಹೊಡಿತಾ ಇದೀಯಾ? ಯಾರು ನೀನು? ಯಾರ್ ಬೇಕು? ನೀವು ನೋಡೋದಕ್ಕೆ ತಂದೆ ಹಾಗೆ ಕಾಣಿಸ್ತಿದ್ದೀರಾ ಅಂದ್ರೆ ಭವಿಷ್ಯ ರಾಮ್ ಫಾದರ್ ಇರ್ಬೋದಲ್ವಾ? ಹೌದಮ್ಮ, ಅಮ್ಮ ಅಲ್ಲ ಅಂಕಲ್. ನನ್ನನ್ನ ಅಮ್ಮ ಆಗ್ಲಿ ಅಕ್ಕ ಅಂತ ತಂಗಿ ಪಂಗಿ ಅಂತ ಕರಿಬೇಡಿ, ನನಗೆ ಹಿಡ್ಸೋದಿಲ್ಲ. ಮುದ್ದಾಗಿ ಅನು ಅಂತ ಕರೀರಿ, ಅದು ಚೆನ್ನಾಗಿರುತ್ತೆ. ಪ್ರೇಮದಿಂದ ಅನುಪಮ ಅಂತ ಕರೀರಿ, ಇನ್ನೂ ಚೆನ್ನಾಗಿರುತ್ತೆ. ಹೇಗ್ ಕರಿಬೇಕು ಅನ್ನೋದು ನಮ್ಮ ಇಷ್ಟ ಅನುಪಮ. ಇಷ್ಟಕ್ಕೂ ನೀನ್ ಯಾರು? ರಾಮ್. ಅದೇ ಆಂಟಿ, ಅವನು ಆ ರಮೇಶ್ ಅವನು ಮನೇಲಿಲ್ವಾ ಎಂದು ಕೇಳುತ್ತಲೇ ಶಾರದಳಿಗೆ ಕೋಪ ಬರುತ್ತೆ. ಕೋಪದಿಂದ, ಏ ಹುಡುಗಿ, ನಮ್ಮ ಹುಡುಗನ ಹಿಡ್ಕೊಂಡು ಅವನು ಇವನು ಅಂತ ಇದೀಯಾ? ಮೈಲಿ ಹೇಗಿದೆ? ನಮ್ಮ ಅಡಿಗೆ ಮನೇಲಿರೋ ಹಪ್ಪಳದ ಕೋಲ್ ತಗೊಂಬರ್ಲಾ? ಆಂಟಿ, ಇಲ್ಲಿ ನೀವು ಅನ್ನೋನ ಅರ್ಥ ಮಾಡ್ಕೋಬೇಕು, ನನ್ನ ಮೇಲೆ ಅರ್ಚಬಾರ್ದು, ಸರಿನಾ? ಸರಿ ಅಮ್ಮಾನು, ನಾನು ಅರ್ಚದೆ ಕೇಳ್ತಾ ಇದ್ದೀನಲ್ಲ, ಇಷ್ಟಕ್ಕೂ ಯಾರು ನೀನು? ನಮ್ಮ ಹುಡುಗನ್ನ ಅವನು ಇವನು ಅಂತ ಇದ್ಯಾ ಅಂದ್ರೆ ನಿಮ್ಮಿಬ್ಬರ ಮಧ್ಯದಲ್ಲಿ ಬಹಳ ಸ್ನೇಹ ಇರುವ ಹಾಗಿದೆ. ಎಸ್ ಅಂಕಲ್, ಆದ್ರೆ ಅದು ಫ್ರೆಂಡ್ಶಿಪ್ ಅಲ್ಲ, ಲವ್. ನನಗೂ ಅವನಿಗೂ ಅದೇ ಅದೇ ರಾಮ್ಗೆ 4 ವರ್ಷದ ಲವ್ ಇದೆ. ನಮ್ಮವನು ಇಷ್ಟು ಮಾಡ್ರನ್ ಆಗಿರೋ ನಿನ್ನನ್ನ ಲವ್ ಮಾಡ್ತಾನ? ನೋ ನೋ ಆಂಟಿ, ರಾಮ್ ನನ್ನನ್ನು ಲವ್ ಮಾಡ್ತಾ ಇಲ್ಲ. ನನ್ನನ್ನ ನೋಡಿ, ನಾನು ಎಷ್ಟು ಮಾಡ್ರನ್ ಆಗಿದ್ರು ಸ್ಟೈಲ್ ಆಗಿದ್ದೀನಿ. ನನ್ನನ್ನು ಲವ್ ಮಾಡದೆ ಆ ಸೀರೆ ಉಟ್ಕೊಳ್ಳುವ ಅನಾಮಿಕಳನ್ನ ಲವ್ ಮಾಡ್ತಾ ಇದ್ದಾನೆ ಎಂದು ಅನ್ನುತ್ತಾ ಇರುವಾಗ ರಮೇಶ್ ಅಲ್ಲಿಗೆ ಬರುತ್ತಾನೆ. ಕೋಪದಿಂದ ನೋಡುತ್ತಾ, ಅನು, ಮನೆ ಹತ್ರ ನೀನು ಎಂತಹ ಸೀನು ಮಾಡ್ಬೇಡ, ಅನಾಮಿಕಳ ಬಗ್ಗೆ ಅಸಲು ಮಾತಾಡ್ಬೇಡ. ನೀನು ಹೇಗೆ ಬಂದ್ಯೋ ಹಾಗೆ ಹೊರಟು ಹೋಗು, ಇಲ್ಲ ಅಂದ್ರೆ ಚೆನ್ನಾಗಿರಲ್ಲ. ರಾಮ್, ನೀನ್ ಹೇಳ್ದಾಗೆ ಮಾಡ್ತೀನಿ. I love you, ನನ್ನನ್ನ ನೀನ್ ಲವ್ ಮಾಡು.
ಎಂದು ಹೇಳಿ ಗುಲಾಬಿಯನ್ನು ಕೊಡುತ್ತಾಳೆ ಅನುಪಮ. ರಮೇಶ್ ಏನು ಮಾತನಾಡದೆ ಆ ಹೂವನ್ನು ತೆಗೆದುಕೊಳ್ಳದೆ ಅನುಪಮಳನ್ನು ಕರೆದುಕೊಂಡು ಹೊರಗಿರುವ ಅನುಪಮಳ ಕಾರ್ ಹತ್ರ ಬರ್ತಾನೆ. ನೋಡು, ನಾನು ಅನಾಮಿಕಳನ್ನು ಬಿಟ್ಟು ನಿನ್ನನ್ನ ಪ್ರೇಮಿಸಲ್ಲ, ಜಾಗೃತಿಯಾಗಿ ಹೋಗು ಅನುಪಮ ಎಂದು ಹೇಳಿ ರಮೇಶ್ ಅಲ್ಲಿಂದ ಮನೆಯೊಳಗೆ ಹೋಗಿ ಬಾಗಿಲು ಹಾಕುತ್ತಾನೆ. ಇನ್ನು ಕಾರಿನಲ್ಲಿರುವ ಅನುಪಮ ಕೋಪದಿಂದ, ನನ್ನನ್ನ ಬೇಡ ಅಂತ ಆ ಅನಾಮಿಕಳನ್ನು ಹೇಗೆ ಮದುವೆ ಮಾಡ್ಕೋತೀಯೋ ನಾನು ನೋಡ್ತೀನಿ ರಾಮ್ ಎಂದು ಹೇಳಿ ಕಾರಿನಲ್ಲಿ ಆವೇಶದಿಂದ ಹೊರಟು ಹೋಗುತ್ತಾಳೆ. ಮನೆಯೊಳಗೆ ಬಂದ ರಮೇಶ್ನನ್ನು ಶಾರದಾ ಕೇಳುತ್ತಾಳೆ, ಮಗು ರಮೇಶು, Anamika ಯಾರು? ನಿನಗೆ Anamika ಅಷ್ಟು ಇಷ್ಟವಾದ್ರೆ ಹೇಳು ಮಗನೇ, ನಾನು ನಿಮ್ಮ ಅಪ್ಪ ಹೋಗಿ ಮಾತಾಡ್ ಬರ್ತೀವಿ. ನಾನು ಹೇಳೋದಕ್ಕಿಂತ ನಿಮ್ಗೆ ತೋರಿಸ್ತೀನಿ ಮಮ್ಮಿ, ಬನ್ನಿ. ಹಿಡಿಸಿದ್ರೆ ಅಲ್ಲೇ ಎಲ್ಲ ವಿಷಯನೂ ಮಾತಾಡಬಹುದು. ಇದೇನೋ ಚೆನ್ನಾಗಿದೆ ಶಾರದಾ, ಒಂದೇ ಸಲ ಎಲ್ಲ ಕೆಲ್ಸಗಳಾಗಿ ಹೋಗುತ್ತೆ, ಹೋಗೋಣ ಬಾ. ಸರಿ ಕಣ್ರಿ, ಇಲ್ಲಿ ಅನುಪಮನ್ ನೋಡಿದ್ವಿ, ಅಲ್ಲಿ ಅನಾಮಿಕಳನ್ನ ನೋಡಿ ಬರೋಣ ಎಂದು ಹೇಳುತ್ತಲೇ ರಮೇಶ್ ಸಂತೋಷ ಪಡುತ್ತಾನೆ. ಮನೆ ಮುಂದೆ Anamika ನಿಮ್ಮ ಮನೆಗೆ ಬರ್ತೀನಿ ಅಂತ ಹೇಳಿದ ರಮೇಶನ ಬಗ್ಗೆ ಆಲೋಚಿಸುತ್ತಾ ಪದೇ ಪದೇ ರೋಡ್ ಕಡೆ ನೋಡ್ತಾ ಇರ್ತಾಳೆ. ನಿಜವಾಗಿ ರಮೇಶ್ ನಮ್ಮ ಮನೆಗ್ ಬರ್ತಾನ? ನಾವು ಪ್ರೇಮಿಸಿದ ವಿಷಯದ ಬಗ್ಗೆ ನಮ್ಮ ಅಪ್ಪ ಅಮ್ಮನ ಜೊತೆ ಮಾತಾಡ್ತಾನ? ನಾನು ಯಾವಾಗ ಬಾ ಅಂತ ಬೇಡಿದ್ರು ಬರದೆ ದಾಟಿಸ್ತಾ ಇದ್ದ, ಈ ದಿನ ಬರ್ತೀನಿ ಅಂತ ಅಷ್ಟು ಗಟ್ಟಿಯಾಗಿ ಹೇಳ್ದ ಎಂದು ಅಂದುಕೊಳ್ಳುತ್ತಾ ಇರುವಾಗಲೇ ಅವಳ ಹತ್ತಿರಕ್ಕೆ ತಾಯಿ ಸಾವಿತ್ರಿ ಬರುತ್ತಾಳೆ. Anamika, ಯಾರಿಗಾಗಿಯೇ ಅಷ್ಟೆಲ್ಲ ನೋಡ್ತಾ ಇದೀಯಾ ಎಂದು ಕೇಳುತ್ತಾಳೆ. ರಮೇಶನ ಬಗ್ಗೆ ಆಲೋಚಿಸುತ್ತಿರುವ Anamika ಬಾಯಿ ತಪ್ಪಿ, ನಿಮ್ಮ ಅಳಿಯನ್ ಬಗ್ಗೆ ಅಮ್ಮ ಎಂದು ಹೇಳಿ ಅಯೋಮಯದಿಂದ ಸಾವಿತ್ರಿಯನ್ನು ನೋಡುತ್ತಾಳೆ. ಸಾವಿತ್ರಿ ಗಾಬರಿಯಾಗುತ್ತಾ, ಏನೇ ಅಂತೀಯೇ, ಅಳಿಯನ್ ಬಗ್ಗೆ ನೋಡ್ತಾ ಇದೀಯಾ ಅಂದ್ರೆ ಎಂದು ಕೇಳುತ್ತಲೇ Anamika ಬುದ್ಧಿವಂತಿಕೆಯಿಂದ ಮಾತು ಜಾರಿಸುತ್ತಾ, ಅಳಿಯ ಅಂತ ನಾನು ಯಾವಾಗ ಅಂದೆ ಅಮ್ಮ, ನೀನೇ ಏನೋ ಆಲೋಚಿಸ್ತಾ ಏನೋ ಅಂದೆ, ಮತ್ತೆ ನಾನು ಅಂದೆ ಅಂತೀಯ? ನನ್ನನ್ನ ಗಾಬರಿ ಮಾಡ್ಸೋದು ನಿನ್ಗೆ ಒಳ್ಳೆ ಅಭ್ಯಾಸ ಆಯ್ತು ಬಿಡೆ ಎಂದು ಹೇಳುತ್ತಾ ಇರುವಾಗ ಅನಾಮಿಕಳ ತಂದೆ ರಾಘವಯ್ಯ ಅವರ ಹತ್ರ ಬರ್ತಾನೆ. ಈಗ್ಲೇ ಬರ್ತಾ ಇದೀಯಪ್ಪ? ಹಾ, ನಿನ್ನ ಅಳಿಯನ್ ಬಗ್ಗೆ ಅಂತ ನೀನು ಅಂದಾಗ್ಲೇ ಬಂದೆ ತಾಯಿ. ನಿಮ್ಮ ಅಮ್ಮನ್ ಜೊತೆ ಏನ್ ಹೇಳ್ತೀಯೋ ನೋಡೋಣ ಅಂತ ಅಲ್ಲೇ ನಿಂತ್ಕೊಂಡೆ. ಅಂದ್ರೆ ನಾನು ಕೇಳಿದ್ದು ನಿಜಾನೇ ಅನ್ನೋ ಮಾತು, ನೀನು ನಿಮ್ಮ ಅಳಿಯ ಬಗ್ಗೆ ಅಂತ ಹೇಳಿದೆಯಲ್ಲ ಎಂದು ಕೇಳುತ್ತಲೇ Anamika ನಾಚಿಕೆ ಪಡುತ್ತಾ, ಅದು ಅಪ್ಪ ಎಂದು ಹೇಳದೆ ಅಲ್ಲಿಂದ ನಾಚಿಕೆಯಿಂದ ಓಡಿ ಒಳಗಡೆಗೆ ಹೊರಟು ಹೋಗುತ್ತಾಳೆ. ಸಾವಿತ್ರಿ ರಾಘವಯ್ಯರು ನಗುತ್ತಾ, ಏನು ಅಂದ್ರೆ ನಮ್ಮ ಹುಡುಗಿಯ ನಾಚಿಕೆ ನೋಡ್ತಾ ಇದ್ರೆ ನಮಗೆ ಅಳಿಯನ್ನ ಹುಡುಕುವ ಕೆಲ್ಸವೇ ಇಲ್ಲ ಅನ್ಸುತ್ತೆ. ನಾನು ಅದೇ ಅನ್ಕೋತಾ ಇದ್ದೀನಿ ಸಾವಿತ್ರಿ, ನಮ್ ಹುಡುಗಿ ಕಾಲೇಜಲ್ಲಿ ಯಾರನ್ನೋ ಪ್ರೇಮಿಸೇ ಇರ್ತಾಳೆ, ಆ ಹುಡುಗನ್ನ ನಮ್ ಜೊತೆ ಮಾತಾಡೋದಿಕ್ಕೆ ಮನೆಗೆ ಬಾ ಅಂತ ಹೇಳಿರ್ತಾಳೆ. ನಮ್ಮ ಹುಡುಗಿ ಅಳಿಯನ್ನ ಹುಡುಕುವ ಕೆಲ್ಸ ಕಡಿಮೆ ಮಾಡ್ದಾಗಿದೆ ಎಂದು ಹೇಳುತ್ತಾ ಇರುವಾಗ ಕಾರು ಬಂದು ಮನೆ ಮುಂದೆ ನಿಲ್ಲುತ್ತದೆ.
ಸಾವಿತ್ರಿ, ಹೀಗೆ ಅಂದ್ಕೊಂಡ್ವೋ ಇಲ್ವೋ, ಆ ಕಡೆ ಗಂಡಿನವರು ಬಂದ್ಬಿಟ್ರು ಎಂದು ಅನ್ನುತ್ತಾ ಇರುವಾಗ ಶಾರದಾ ಪ್ರಸಾದ್ ರಮೇಶ್ ಕಾರಿನಿಂದ ಇಳಿಯುತ್ತಾರೆ. ರಾಘವಯ್ಯ ಸಾವಿತ್ರಿ ಅವರನ್ನು ನೋಡಿ ನಮಸ್ಕಾರ ಮಾಡುತ್ತಾರೆ. ನಾವು ಭಾವನವ್ರೆ, ಇನ್ನು ಏನಕ್ಕೆ ಈ ಪರಿಚಯಗಳು? ಹುಡುಗಿ ಹುಡುಗ ಒಬ್ಬರನ್ನೊಬ್ರು ಇಷ್ಟಪಟ್ಟಿದ್ದಾರೆ, ಪ್ರೇಮಿಸಿದ್ದಾರೆ, ದೊಡ್ಡವರು ಸೇರಿದ್ದೀವಿ. ಒಳ್ಳೇದು ಕೆಡುಕು ನೋಡ್ಕೊಂಡು ಮಾತಾಡಿ ಆ 3 ಗಂಟನ್ನ ಹಾಕಿದ್ರೆ ಒಳ್ಳೇದಾಗಿರುತ್ತೆ. ಅಣ್ಣಯ್ಯನವ್ರೆ, ನಾವು ಬರ್ತಾ ಇದೀವಿ ಅಂತ ನಿಮ್ಗೆ ಮೊದಲೇ ಗೊತ್ತಾ? Anamika ಈಗ್ಲೇ ಹೇಳಿದ್ಲು ಅತ್ತಿಗೆ, ಬನ್ನಿ ಒಳಗಡೆ ಮಾತಾಡ್ಕೊಳ್ಳೋಣ ಎಂದು ಹೇಳುತ್ತಲೇ ಇನ್ನು ಎಲ್ಲರೂ ಒಳಗಡೆಗೆ ಹೋಗುತ್ತಾರೆ, ಕೂತ್ಕೋತಾರೆ. ಶಾರದಾ ಅವರು ಅನಾಮಿಕಳನ್ನು ನೋಡುತ್ತಾರೆ, ಅವರಿಗೆ ತುಂಬಾ ಹಿಡಿಸುತ್ತಾಳೆ. ಸಾವಿತ್ರಿ ಅವರು ಹುಡುಗನನ್ನು ನೋಡುತ್ತಾರೆ, ರಮೇಶ್ ಕೂಡ ಅವರಿಗೆ ಹಿಡಿಸುತ್ತಾನೆ. ಇನ್ನು ಇಬ್ಬರು ಒಬ್ಬರಿಗಾಗಿ ಒಬ್ಬರು ಅನ್ನುವ ಹಾಗೆ ಇದ್ದುದರಿಂದ ದೊಡ್ಡವರು ಮದುವೆಗೆ ಒಪ್ಪಿಕೊಳ್ಳುತ್ತಾರೆ. ವರದಕ್ಷಿಣೆ ಬಗ್ಗೆ ನಮಗೇನು ಆಸೆ ಇಲ್ಲ ಅಣ್ಣಯ್ಯ, ನಿಮಗೆ ತಿಳಿದ ಪಂಡಿತರಾರರು ಇದ್ರೆ ಕರೀರಿ, ಜಾತಕಗಳು ತೋರಿಸಿ ಮುಹೂರ್ತಗಳನ್ನ ಇಡೋಣ. ಹಾಗೆ ತಂಗಿಯಮ್ಮ ಎಂದು ಹೇಳಿ ರಾಘವಯ್ಯ ಪಂಡಿತನಿಗೆ ಫೋನ್ ಮಾಡುತ್ತಾನೆ. 10 ನಿಮಿಷದಲ್ಲಿ ಪಂಡಿತ ಅವರ ಮನೆಗೆ ಬರುತ್ತಾನೆ. ಮನೆಯಲ್ಲಿ ಕೂತ್ಕೊಂಡು ರಮೇಶ್ ಅನಾಮಿಕರ ಜಾತಕ ನೋಡುತ್ತಾರೆ. ಅಯ್ಯ, ಇಬ್ಬರು ಕೇಳಿ, ಮತ್ತೆರಡು ದಿನದಲ್ಲಿ ನಿಶ್ಚಿತಾರ್ಥಕ್ಕೆ ಒಳ್ಳೆ ಮುಹೂರ್ತವಿದೆ. ಮದುವೆಗೆ ಮಾತ್ರ 3 ತಿಂಗಳ ಸಮಯವಿದೆ. ಬೇರೆ ಮುಹೂರ್ತ ಇಡಿ ಅಂತ ನನ್ನನ್ನ ಬಲವಂತ ಮಾಡಬೇಡಿ ಎಂದು ಹೇಳುತ್ತಲೇ ಎಲ್ಲರೂ ಅದಕ್ಕೆ ಒಪ್ಪಿಕೊಳ್ಳುತ್ತಾರೆ. ಮತ್ತೆ 2 ದಿನದ ನಂತರ ದೊಡ್ಡ ಹಬ್ಬವಾಗಿ ರಮೇಶ್ ಅನಾಮಿಕರಿಗೆ ನಿಶ್ಚಿತಾರ್ಥವಾಗುತ್ತದೆ. ಎಲ್ಲರೂ ಸಂತೋಷವಾಗಿರುವಾಗ ಅನುಪಮ ಅನಾಮಿಕಳ ಜೊತೆ ಹಿತ್ತಲಿನಲ್ಲಿ ಮಾತನಾಡುತ್ತಾ ಹೀಗಂತಾಳೆ, ಕಂಗ್ರಾಟ್ಸ್ Anamika, ಏನೇನಾದ್ರೂ ರಮೇಶ್ ನನ್ನ ಸ್ವಂತ ಮಾಡ್ಕೊಂಡೆ. ಇದು ನನ್ನ ಸ್ಮಾಲ್ ಗಿಫ್ಟ್. ನೀನು ಮತ್ತಷ್ಟು ಅಂದವಾಗಿ ಕಾಣಿಸೋದಕ್ಕೆ ಈ ಟ್ಯಾಬ್ಲೆಟ್ಸ್ ಹಾಕೋ. ಮದುವೆ ದಿನಕ್ಕೆ ಬಹಳ ಅಂದ್ರೆ ಬಹಳ ಅಂದವಾಗಿ ತಯಾರಾಗ್ತೀಯಾ ಎಂದು ಹೇಳುತ್ತಲೇ Anamika ಅನುಪಮ ಹೇಳಿದ್ದು ನಿಜವೇ ಅಂತ ಅಂದುಕೊಂಡು ನಂಬಿ ಆ ಟ್ಯಾಬ್ಲೆಟ್ಸ್ ಹಾಕೋತಾಳೆ. ಅದು ಅಂದವನ್ನು ಹೆಚ್ಚಿಸುವ ಟ್ಯಾಬ್ಲೆಟ್ಸ್ ಅಲ್ಲ, ದಪ್ಪವಾಗಿ ತಯಾರಾಗುವ ಟ್ಯಾಬ್ಲೆಟ್. ಅನುಪಮ ಹ್ಯಾಪಿಯಾಗಿ ಫೀಲ್ ಆಗುತ್ತಾ ಅಲ್ಲಿಂದ ಹೊರಟು ಹೋಗುತ್ತಾಳೆ. ದಿನ ಕಳೆಯುತ್ತಾ ಇರುತ್ತದೆ. ರಮೇಶ್ಗೆ ಜಾಬ್ ಬರುತ್ತೆ, ವರ್ಕ್ ಅಲ್ಲಿ ಬ್ಯುಸಿಯಾಗಿರ್ತಾನೆ. Anamika ಅನುಪಮ ಕೊಟ್ಟ ಟ್ಯಾಬ್ಲೆಟ್ಸ್ ಹಾಕೊಳ್ತಾ ಇರ್ತಾಳೆ. ಸ್ವಲ್ಪ ದಿನಕ್ಕೆ Anamika ದಪ್ಪವಾಗಿ ಹೋಗ್ತಾಳೆ. ದಪ್ಪಾಗಿರುವ Anamika ಕನ್ನಡಿಯಲ್ಲಿ ತನ್ನನ್ನು ನೋಡ್ಕೊಂಡು ದುಃಖ ಪಡ್ತಾ ಇರ್ತಾಳೆ. ನಾನೇನು ಇಷ್ಟು ದಪ್ಪವಾಗಿ ತಯಾರಾದೆ, ನಿಜಕ್ಕೂ ಪ್ರಾಬ್ಲಮ್ ಎಲ್ಲ ಎಲ್ಲಿಂದ ಬಂತು ಎಂದು ಆಲೋಚನೆ ಮಾಡುತ್ತಿರುವಾಗ ಅನಾಮಿಕಳನ್ನು ನೋಡೋದಕ್ಕೆ ರಮೇಶ್ ಬರುತ್ತಾನೆ. ರಾಘವಯ್ಯ ಸಾವಿತ್ರಿ ಇಬ್ರು ದಿಗಿಲಿನಿಂದಿರುತ್ತಾರೆ. ರಮೇಶ್ ಒಳಗೆ ಬಂದು ದಪ್ಪಗಿರುವ ಅನಾಮಿಕಳನ್ನು ನೋಡಿ ಶಾಕ್ ಆಗುತ್ತಾನೆ. ತನ್ನನ್ನು ತಾನು ನಂಬಲಾರ್ದೆ ಹೋಗ್ತಾನೆ. ಅಲ್ಲಿಂದ ಭಯದಿಂದ ಓಡಿ ಹೋಗುತ್ತಾನೆ.
ಆ ರಾತ್ರಿ ಮನೆಯಲ್ಲಿ ಮಲಗುತ್ತಾನೆ. ದಪ್ಪಗಿರುವ Anamika ಕನ್ಸಲ್ಲಿ ಬರ್ತಾಳೆ. ನಾವು ಮದುವೆ ಮಾಡ್ಕೊಳ್ಳೋಣರಾ, ನೀನು ನನ್ನನ್ನು ಪ್ರೇಮಿಸಿದ್ದೆ ಅಲ್ವಾ ಎಂದು ಅನ್ನುತ್ತಿದ್ದರೆ ರಮೇಶ್ ನಿದ್ರೆಯಿಂದ ಬೆಚ್ಚಿ ಬಿದ್ದು ಎದ್ದು ಕೂತ್ಕೋತಾನೆ. ಹೀಗೆ ಕೆಲವು ದಿನಗಳು ಕಳೆಯುತ್ತಾ ಇರುತ್ತದೆ. Anamika ಅನುಪಮ ಕೊಟ್ಟ ಟ್ಯಾಬ್ಲೆಟ್ಸ್ ಪ್ರಭಾವದಿಂದ ಮತ್ತಷ್ಟು ದಪ್ಪವಾಗಿ ಹೋಗುತ್ತಾಳೆ. ಒಂದು ದಿನ ರಮೇಶ್, ಮಮ್ಮಿ ಡ್ಯಾಡಿ, ನಾನು ದಪ್ಪಗಿರುವ ಅನಾಮಿಕಳನ್ನ ಮದುವೆ ಮಾಡ್ಕೊಳ್ಳಲ್ಲ, ನನ್ಗೆ ಮದುವೆ ಬೇಡ. ತಪ್ಪು ಮಗನೇ, ಮದುವೆ ಮುಹೂರ್ತ ಹತ್ರ ಬರ್ತಿದ್ರೆ ಹಾಗೆ ಮಾತಾಡಬಾರ್ದು. ಏನ್ ನಡೆದ್ರು ಎಷ್ಟು ದಪ್ಪವಾಗಿದ್ರು ಅನಾಮಿಕಳನ್ನೇ ಮದುವೆ ಮಾಡ್ಕೋಬೇಕು. Anamika ಈ ಮನೆಗೆ ಸೊಸೆ ಆಗ್ತಾಳೆ. ಹೌದು ರಮೇಶು, ನೀನು ದಪ್ಪ ಸೊಸೆನ ಮದುವೆ ಮಾಡ್ಕೋಬೇಕು, ಇಲ್ಲ ಅಂದ್ರೆ ನಮ್ಮನ್ನ ರೋಡ್ಗೆ ಎಳೆಯುತ್ತದೆ ಆ ಮದುವೆ. ಒಂದು ವೇಳೆ ನೀನು ದಪ್ಪವಾಗಿದ್ರೆ Anamika ಬೇಡ ಅನ್ನದೇ ನಿನ್ನನ್ನು ಮದುವೆ ಮಾಡ್ಕೊಳ್ತಾ ಇದ್ಲಲ್ವೋ? ಹೌದು ಕಣೋ ರಮೇಶು, ಅನಾಮಿಕಳ ಕಣ್ಣಲ್ಲಿ ನಿನ್ನ ಮೇಲೆ ಅಷ್ಟೊಂದು ಪ್ರೇಮ ಇರೋದನ್ನ ನಾನು ಗಮನಿಸಿದ್ದೀನಿ. ಅಂದವನ್ನು ಪ್ರೇಮಿಸೋದಲ್ಲ, ಮನಸ್ಸನ್ನು ಪ್ರೇಮಿಸೋದು, ಮನುಷ್ಯನನ್ನು ಪ್ರೇಮಿಸೋದು ಎಂದು ಹೇಳಿ ಬಲವಂತವಾಗಿ ಮದುವೆ ದಿನಕ್ಕೆ ಮದುವೆ ಪೀಠದ ಮೇಲೆ ಕೂತುಕೊಂಡ ದಪ್ಪ ಅನಾಮಿಕಳ ಕುತ್ತಿಗೆಯಲ್ಲಿ ತಾಳಿ ಕಟ್ಟಿಸುತ್ತಾರೆ ರಮೇಶನ ಕೈಯಲ್ಲಿ. ಮದುವೆ ಪೀಠದ ಮೇಲೆ ಕೂತ್ಕೊಂಡು ರಮೇಶ್ ದುಃಖ ಪಡುತ್ತಾ ಇದ್ರೆ ದಪ್ಪವಾದ ಮದುಮಗಳು Anamika ತನ್ನ ಕುತ್ತಿಗೆಯಲ್ಲಿದ್ದ ತಾಳಿಯನ್ನು ನೋಡಿ ಸಂತೋಷ ಪಡುತ್ತಾ ಇರುತ್ತಾಳೆ. ಮದುಮಗ ಹಾಗೆ ಮದುಮಗಳು ಹೀಗೆ ಅಂತ ಎಲ್ಲರೂ ಮಾತಾಡಿಕೊಂಡು ನಗುತ್ತಾ ಇರುತ್ತಾರೆ. ಅಂತೂ ದಪ್ಪ ಸೊಸೆಯ ಮದುವೆ ನಡೆದು ಹೋಯಿತು. ಇನ್ನು ಇವರ ಸಂಸಾರ ಯಾವ ವಿಧದಿಂದ ಇರುತ್ತೋ ಕಾದು ನೋಡಬೇಕು.